ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಂದಿನಂತೆ ನಾವು ರಂಶ್ರೀ ಮುಗುಳಿಯವರು ಬರೆದಂಥ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕವನ್ನು ವಾಚನ ಮಾಡೋಣ. ಇವತ್ತು ಪ್ರಕರಣ ಹದಿನಾರು, ಹರಿಹರ ಬರ್ತಾನೆ. ಇದಕ್ಕಿಂತ ಮುಂಚೆ ಈಗ ಹದಿನೈದು ಕ್ಲಾಸ್ ಆಗಿದ್ದಾವೆ, ಅವ್ನು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿ. ಹಾಗೂ ನಿಮ್ಮ ಫ್ರೆಂಡ್ಸ್ ಯಾರಾದರೂ P C P S I ಓದ್ತಿದ್ರೆ, kset net ಓದ್ತಿದ್ರೆ ಅವ್ರಿಗೆ ನೀವು ನಮ್ಮ ಚಾನಲ್ ಶೇರ್ ಮಾಡ್ಬೋದು. ಯಾಕಂದರೆ ನಾವು ಅದಕ್ಕೆ ಅದಕ್ಕೆ ಬೇಕಾದಂಥ ಮಾಹಿತಿ ಹಾಕ್ತಿರ್ತೀವಿ, ಅದಕ್ಕೋಸ್ಕರ. ಈಗ ಬನ್ನಿ ಪ್ರಕರಣ ಹದಿನಾರನ್ನ ವಾಚನ ಮಾಡ್ಕೊಂಡು ಹೋಗೋಣ. ಪ್ರಕರಣ ಹದಿನಾರು, ಹರಿಹರ. ಶರಣ ಜೀವನ ಮತ್ತು ವಚನ ಸಾಹಿತ್ಯಗಳು ಒಂದು ಮಹಾಪುರದಂತೆ ಬಂದು ಇಳಿದ ಮೇಲೆ ಅದರ ನೆನಪಿನಿಂದ ಸ್ಫುರಣ ಹೊಂದಿ ಸಾಹಿತ್ಯ ನಿರ್ಮಾಣ ಮಾಡಿದವರಲ್ಲಿ ಹರಿಹರ, ರಾಘವಾಂಕ, ಪದ್ಮರಸ ಈ ಮೂವರು ಮುಖ್ಯರು. ಇವರಲ್ಲಿ ಹರಿಹರನು ಹಿರಿಯ ಭಕ್ತಕವಿ, ಮೇಲಾದ ಶಿವಕವಿ. ಇವನ್ನೆಲ್ಲ ಕೃತಿಗಳಲ್ಲಿ ಭಕ್ತಿಪೂರ್ಣ ಪೂರ್ಣವಾದ ಭಾವನಿರ್ಭರವಾದ ಸಮಗ್ರ ವ್ಯಕ್ತಿತ್ವವೊಂದು ಎದ್ದು ಕಾಣುತ್ತದೆ. ಪಾಂಡಿತ್ಯ ಪ್ರತಿಭೆಗಳ ರೆಕ್ಕೆಗಳನ್ನು ಬಿದಿರಿ ಭಕ್ತ ಹೃದಯವನ್ನು ತೆರೆದು ದನಿವಿಲ್ಲದೆ ಹಾಡುತ್ತಾ ಹಾರುವ ಹಕ್ಕಿಯಂತೆ ಇವನು ತೋರುತ್ತಾನೆ. ಈ ವ್ಯಕ್ತಿತ್ವದಲ್ಲಿ ಸಮಗ್ರತೆ ಇದೆ, ಸಮತೂಕವಿಲ್ಲ, ಉತ್ಸಾಹವಿದೆ, ನಿಗ್ರಹವಿಲ್ಲ. ಇದರಲ್ಲಿಯೇ ಇದರ ಸೊಗಸಿದೆ. ಇವನ ದೊರೆತ ಗ್ರಂಥಗಳೆಂದರೆ ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ, ಗಿರಿಜಾ ಕಲ್ಯಾಣ ಮತ್ತು ಶಿವಗಣದ ರಗಳೆಗಳು. ಇವುಗಳ ರಚನೆಯ ಕ್ರಮದ ಬಗ್ಗೆ ಚರ್ಚೆ ನಡೆದಿದೆ. ಬಹುಶಃ ಇಂದಿನ ಎಲ್ಲ ಅಭ್ಯಾಸಿಗಳು ಒಪ್ಪುವಂತೆ ಮೊದಲಿನ ನಾಲ್ಕು ಗ್ರಂಥಗಳು, ಅದರಲ್ಲಿಯೂ ಗಿರಿಜಾ ಕಲ್ಯಾಣವು ಹರಿಹರನ ಕಾವ್ಯ ನಿರ್ಮಾಣದ ಮೊದಲ ಹಂತದಲ್ಲಿ ಹುಟ್ಟಿದುದೆಂದು, ಶಿವಶರಣರ ರಗಳೆಗಳು ಎರಡನೇ ಹಂತದಲ್ಲಿ ಹುಟ್ಟಿದುದೆಂದು ಸ್ಥೂಲವಾಗಿ ಹೇಳಬಹುದು. ರಗಳೆಯಲ್ಲಿ ಕೆಲವು ಮೊದಲನೆಯ ಹಂತದಲ್ಲಿ ಹುಟ್ಟಿರಬಹುದು ಎಂಬುದನ್ನು ಇಲ್ಲಿ ಲಕ್ಷಿಸಬೇಕು. ರಗಳೆಯ ಕವಿ ಎಂಬ ಪರಿಹಾಸದ ಬಿರುದು ಸಂಪ್ರದಾಯ ಮೂಲದಿಂದ ದೊರೆತದ್ದು ನಿಜವಿರಬಹುದು. ಆದರೆ ಅದರಿಂದ ಸೂಚಿತವಾದ ರಚನಾಕ್ರಮ ನಿಜವಲ್ಲ. ಹರಿಹರನ ಎರಡು ಶತಕಗಳು ನೇರವಾದ ಆತ್ಮಕಥನವಾಗಿವೆ. ಇವನು ಹಂಪೆಯ ವಿರೂಪಾಕ್ಷನಲ್ಲಿ ತಳೆದ ಭಕ್ತಿ ಭಾವಾವೇಶವಾಗಿ ವೀರನಿಷ್ಠೆಯಾಗಿ ಅವುಗಳಲ್ಲಿ ಹೊರಹೊಮ್ಮಿದೆ. ಸಂಸಾರ ಭಾರ, ರಾಜಸೇವೆ ಇದರಿಂದ ಮುಕ್ತನಾಗಿ ಅವನು ಭಕ್ತಿ ಜೀವನಕ್ಕೆ ತನ್ನನ್ನು ಮೀಸಲು ಮಾಡಿದ್ದರ ಸೂಚನೆಯೂ ಅಲ್ಲಿದೆ. ರಕ್ಷಾಶತಕ, ಪಂಪಾಶತಕ ಹರಿಹರನ ಆತ್ಮಕಥನ ಎಂಬುದಕ್ಕಿಂತ ಜೀವಾತ್ಮನ ಕಥೆ ಎಂಬುದೇ ಸತ್ಯ. ಅವುಗಳಲ್ಲಿ ಹರಿಹರನ ಆತ್ಮಕಥೆಯನ್ನು ಕಾಣಲೆಳಸುವವರು ಮರಳಿನಲ್ಲಿ ಎಣ್ಣೆಯನ್ನು ಹಿಡಿಯುವಂಥ ಸಾಹಸಿಗಳು ಎನ್ನಬೇಕಾಗುತ್ತದೆ ಎಂಬ ಅಭಿಪ್ರಾಯವೂ ಇದೆ. ಮರಳಿನಾಳದಲ್ಲಿ ಎಣ್ಣೆಯನ್ನು ಹಿಂಡುವುದು ವ್ಯರ್ಥ ಸಾಹಸವಲ್ಲ ಎಂದು ಇಂದು ಕಂಡುಬಂದಿದೆ. ಹರಿಹರನು ಆತ್ಮ ನಿವೇದಕನಾದ ಭಾವುಕ ಕವಿಯಾದ್ದರಿಂದ ಶತಕಗಳಲ್ಲಿ ತನ್ನ ಬದುಕಿನ ಸ್ಥೂಲ ಸ್ವರೂಪದ ಸೂಚನೆಯನ್ನು ಮಾಡಿರಬೇಕು ಎಂದರೆ ಪಂಡಿತರ ಕಲ್ಪನಾವಿಲಾಸ, ಕಪೋಲಕಲ್ಪಿತ ಕಥೆ ಎಂಬ ಪ್ರತಿಕ್ರಿಯೆ ಅತಿರಂಜಿತವೆಂದು ತೋರುತ್ತದೆ. ಅವನ ಭಕ್ತಿ ಅಶ್ ಭಕ್ತಿ ಅಶ್ರು, ಪುಳಕ, ಸ್ವೇದದಂಥ ಸಾತ್ವಿಕ ಭಾವಗಳಲ್ಲಿ ಅಭಿವ್ಯಕ್ತವಾದ ಅನುಭಾವ ಭಕ್ತಿಯೆಂಬುದನ್ನು ತೆರೆಮಸಗಲ್ ಸುಖಾಶ್ರು ಮೊದಲಾಗಿ ಮದೀಶ ನಿಜಭಕ್ತಿತರಂಗಿಣಿ ಮೀರು ತುಬ್ಬರಂಬ ಉತು ಮೆನ್ನ ಮೇಲೆ ಮಡಗುಟ್ಟು ಉದೆಂದರೆ ಹಂಪೆಯಾಳ್ದನೆ ಎಂದು ಮುಗಿಯುವ ಪದ್ಯದಲ್ಲಿ ನೋಡಬಹುದು. ಈ ಭಕ್ತಿರಸದ ಉತ್ಕಟತೆ, ತನ್ಮಯತೆಗಳನ್ನು, ಕೊರಗು ಕಳವಳಗಳನ್ನು, ಉದ್ಗಾರ ಪುನರುಕ್ತಿಗಳಿಂದ ವಿಶಿಷ್ಟವಾದ ಶೈಲಿಯಲ್ಲಿ ಹರಿಹರನು ವ್ಯಕ್ತಪಡಿಸಿದ್ದಾನೆ. ಇಲ್ಲಿ ತೋರಿದ ಅವನ ವ್ಯಕ್ತಿ, ವಿಶಿಷ್ಟ ಶೈಲಿ ಅವನ ಎಲ್ಲ ಕೃತಿಗಳಲ್ಲಿ ಏಕತಾನವಾಗಿ ಮೆರೆದಿವೆ. ಸಾಹಿತ್ಯದ ದೃಷ್ಟಿಯಿಂದ ಈ ಶತಕಗಳು ಕಲ್ಪನಾಶಕ್ತಿಗಿಂತ ಭಾವಶಕ್ತಿಯಿಂದ, ವಿಶಿಷ್ಟ ಸಹಜ ಶೈಲಿಯಿಂದ ರಮ್ಯವಾಗಿವೆ. ಭಾವಗೀತೆಯ ಸತ್ವವನ್ನು ಪಡೆದಿದೆ. ಇಲ್ಲಿ ತತ್ವವಿದೆ, ಮತಿಯ ಮತಿಯ ಅಭಿನಿವೇಶವಿದೆ. ಆದರೆ ನೀರಸವಾದ ಭಾವನಿರೂಪಣೆ ಎಲ್ಲಿಯೂ ಇಲ್ಲ. ಪಂಪಶತಕದ ಪದ್ಯ ಎಂಬತ್ತೊಂದು ಎಂಬತ್ತೆರಡರಲ್ಲಿ ಒಂದು ಪ್ರತಿಜ್ಞೆ ಎಂದು ಬೋಧನೆ ಇರುತ್ತದೆ. ಪೊಗಳೆ ಮಿಕ್ಕಿನ ಚಕ್ರಪಾಣಿ ಸರಸಿಜೋ ಸರಸಿಜೋದ್ಭೂತ ಸಂಕ್ರ ಸಂಕ್ರಂದನಾದಿಗಳಂ ಈಶ್ವರಂಗೆಯಿ ನಾಲಿಗೆಯಂ ಮಾರದೆಂ ಮನುಜರ ಮೇಲೆ ಸಾವಿರದ ಮೇಲೆ ಕನಿಷ್ಠರ ಮೇಲೆ ಅನವರತಂ ಪೊಗಳ್ದು ಕೆಡಬೇಡಲೇ ಮಾನವ ನಿನಹರ್ನಿಶಂ ನೆನೆ ಪೊಗಳಿರ್ಚಿಸೆಮ್ಮ ಕಡು ಸೊಂಪಿನ ಪೆಂಪಿನ ಹಂಪೆಯಾಳ್ದನಂ. ಇವು ಹರಿಹರನ ಸಾಹಿತ್ಯದ ಉದ್ದೇಶ ವಿಷಯಗಳನ್ನು ಸಾರಿದುದಲ್ಲದೆ ವೀರಶೈವ ಸಾಹಿತ್ಯಕ್ಕೆ ಹೊಸ ದಿಶೆಯನ್ನೇ ತೋರಿಸಿಕೊಟ್ಟವು. ಷಟ್ಸ್ಥಲ ಸಿದ್ಧಾಂತದಲ್ಲಿಯ ಮಹೇಶ್ವರ ಸ್ಥಳದ ಭಕ್ತಿ ಹರಿಹರನ ಜೀವ ಜೀವಾಳದಲ್ಲಿ ನೆಲ್ಲಿಂತು ಕನ್ನಡ ಸಾಹಿತ್ಯದ ಒಂದು ದೊಡ್ಡ ಪ್ರವಾಹಕ್ಕೆ ದಿಕ್ಕು ತೋರಿತು. ವ್ಯಕ್ತಿ ವ್ಯಕ್ತಿತ್ವ ಮಹಿಮೆಯೇ ಸರಿ. ನಾಗವರ್ಮಾಚಾರ್ಯನ ವೈರಾಗ್ಯ ಶತಕದ ತರುವಾಯ ಕನ್ನಡಕ್ಕೆ ಇವೇ ಶತಕಗಳು ದೊರೆತಿವೆ. ವೀರಶೈವ ಸಾಹಿತ್ಯಕ್ಕಂತೂ ಇವು ಮೊದಲಿನವು. ಪಂಪಾಶತಕ, ರಕ್ಷಾಶತಕ ಇವೆರಡರಲ್ಲಿ ಅದೇ ಉತ್ಕಟ ಭಕ್ತಿಯಿದ್ದರೂ ಹರಿಹರನ ಮನಸ್ಸಿನ ಪಕ್ವತೆ ರಕ್ಷಾಶತಕದಲ್ಲಿ ಹೆಚ್ಚಾಗಿ ತೋರಿದೆ. ಮುಡಿಗೆಯ ಅಷ್ಟಕವು ಷಕಾರಪ್ರಾಸದ ಎಂಟು ವೃತ್ತಗಳಲ್ಲಿ ವಿರೂಪಾಕ್ಷದೇವನ ಸರ್ವಶ್ರೇಷ್ಠತೆಯನ್ನು ಸಾರುವ ಹಾಗೂ ಹರಿಹರನ ಪವಾಡವೊಂದನ್ನು ಸೂಚಿಸುವ ಕವಿತೆ. ಶತಕಗಳಲ್ಲಿಯ ಭಾವಾವೇಶಕ್ಕಿಂತ ಇಲ್ಲಿ ಆತ್ಮಪ್ರತ್ಯಯವು ಹೆಚ್ಚಾಗಿ ತೋರಿದೆ. ಮೌಕ್ತಿಕ ಕವಿಯ ಚಂದ್ರನಾಷ್ಟಕ ಚಂದ್ರನಾಥಾಷ್ಟಕ ಸುಮಾರು ಸಾವಿರದ ನೂರ ಇಪ್ಪತ್ತರ ಕಾಲದ್ದು ಎಂಬುದು ಖಚಿತವಾದರೆ ಕನ್ನಡದಲ್ಲಿ ಇದು ಎರಡನೆಯ ಅಷ್ಟಕವಾಗುತ್ತದೆ. ಆಚೆಗೆ ಎಂ. ಚಿದಾನಂದಮೂರ್ತಿಯವರು ಹಂಪೆಯಲ್ಲಿ ಕ್ಷೇತ್ರಶೋಧನೆ ಮಾಡಿ ಹರಿಹರನ ವಾಸಸ್ಥಳ ಹಾಗೂ ಆತನ ಪುಷ್ಪರಗಳೆಯಲ್ಲಿ ಬರುವ ಹೂದೋಟದ ಪ್ರದೇಶಗಳಾವುವು ಎಂಬುದನ್ನು ಪತ್ತೆಹಚ್ಚಿದ್ದಾರೆ. ಇಲ್ಲಿ ಬರುವ ಮನ್ಮಥ ಕುಂಡ ಮನ್ಮುಖ ಕುಂಡವೆಂದು ಹೇಳಿ ಅದರ ಸಮೀಪದ ನಾಗೇಶ್ ನಾಗನಾಥೇಶ್ವರ ದೇವಾಲಯದ ಮುಂದೆ ಹರಿಹರನ ವಾಸಗೃಹವಿತ್ತು ಎಂದಿದ್ದಾರೆ. ಮನ್ಮುಖ ತೀರ್ಥದ ಬಳಿ ಈಗಿರುವ ಅಡಕೆಯ ತೋಟದ ಉತ್ತರಕ್ಕಿದ್ದ ನಾಯಕರ ದೇವದೂಟವೇ ಹರಿಹರ ಪುಷ್ಪರಗಳೆಯಲ್ಲಿ ಹೇಳುವ ಹೂದೋಟ ಎಂದಿದ್ದಾರೆ. ಗಿರಿಜಾ ಕಲ್ಯಾಣವು ಹರಿಹರನ ವೈಶಿಷ್ಟ್ಯಯುತವಾದ ಚಂಪು ಗ್ರಂಥ. ಪ್ರೌಢಕಾವ್ಯ ಪರಂಪರೆಗೆ ಅವನ ನಲ್ಗಾಣಿಕೆ. ಕಾವ್ಯಂ ತಾನಿದು ನವರಸಸೇವ್ಯಂ ಪೊಸತಿದು ಪಾವನಮಿದು ಹರಿಹರನ ಕಾವ್ಯಂ ಮಿಕ್ಕಿಳ ಸೇವ್ಯಂ ನವ್ಯಂ ಹೀಗೆ ಅವನಿದನ್ನು ಹೊಗಳಿದ್ದಾನೆ. ಕಥಾವಿಷಯ.
ಕ್ಷಮಿಸಿ, ಇಲ್ಲಿ ಒಂದು ಸ್ವಲ್ಪ ತಪ್ಪಾಯಿತು. ಈಗ ಗಿರಿಜಾ ಕಲ್ಯಾಣವು ಅಲ್ಲಿಂದ ಸ್ಟಾರ್ಟ್ ಮಾಡೋಣ. ಗಿರಿಜಾ ಕಲ್ಯಾಣವು ಹರಿಹರನ ವೈಶಿಷ್ಟ್ಯಯುತವಾದ ಚಂಪು ಗ್ರಂಥ. ಪ್ರೌಢಕಾವ್ಯ ಪರಂಪರೆಗೆ ಅವನ ನಲ್ಗಾಣಿಕೆ. ಕಾವ್ಯಂ ತಾನಿದು ನವರಸ ಸೇವ್ಯಂ ಪೊಸತಿದು ಪಾವನಮಿದು ಹರಿಹರನ ಕಾವ್ಯಮಖಿಲ ಸೇವ್ಯಂ ನವ್ಯಂ ಹೀಗೆ ಅವನಿದನ್ನು ಹೊಗಳಿದ್ದಾನೆ. ಕಥಾವಿಷಯ, ವಸ್ತುರಚನೆ, ವರ್ಣನೆ, ಶೈಲಿ ಇವುಗಳಲ್ಲಿ ಪೂರ್ವ ಪರಂಪರೆಯ ಅಂಶಗಳನ್ನು ಸ್ವೀಕರಿಸಿ ಸ್ವತಂತ್ರವಾದ ಕೆಲವನ್ನು ಸೇರಿಸಿ ವ್ಯಕ್ತಿತ್ವದ ಪ್ರಕ್ರಿಯೆಯಿಂದ ಅವ ಅವಕ್ಕೆ ಕೊಟ್ಟ ಮೆರುಗಿನಲ್ಲಿ ಈ ಗ್ರಂಥದ ಹೊಸತನವಿದೆ. ಈವರೆಗಿನ ಕನ್ನಡ ಚಂಪು ಕಾವ್ಯಗಳಲ್ಲಿ ಕಾಣದೊರೆಯದ ಕಥಾವಿಷಯವು ಇದರಲ್ಲಿದೆ. ಶೈವ ಪುರಾಣ ಕಾವ್ಯಗಳಲ್ಲಿ ವರ್ಣಿತವಾದ ಶಿವಪಾರ್ವತಿಯರ ಮದುವೆ ಎಂಬುದು ಆ ವಿಷಯ. ಇದರಲ್ಲಿ ಪಾರ್ವತಿಯ ಜನನದಿಂದ ವಿವಾಹದವರೆಗೆ ನಡೆದ ಸಂಗತಿಯನ್ನು ನಿರೂಪಿಸುತ್ತಾ ಅವಳ ಪಾತ್ರವನ್ನು ತಾನು ಕಂಡಂತೆ ಬಿಡಿಬಿಡಿಸಿ ಚಿತ್ರಿಸುವುದರಲ್ಲಿ ಹರಿಹರನು ಮಗ್ನನಾಗಿದ್ದಾನೆ. ಕಥಾನಾಯಿಕೆಯಾದ ಗಿರಿಜೆಯ ಮೇಲೆ ಅವನ ಗಮನವು ಕೇ ಕೇಂದ್ರಿತವಾದ ಕಾರಣ ಗಿರಿಜಾ ಕಲ್ಯಾಣವೆಂಬ ಹೆಸರು ಸಾರ್ಥಕವಾಯಿತು. ಇದರ ಸ್ಥೂಲವಾದ ಕಥಾಂಶಗಳನ್ನು ಪುರಾಣಗಳಿಂದ ಇವನು ತೆಗೆದುಕೊಂಡಿರಬೇಕು. ಕಾಳಿದಾಸನ ಕುಮಾರಸಂಭವವು ತನ್ನ ಪ್ರಭಾವ ಬೀರಿದಂತೆ ಕಾಣುತ್ತದೆ. ಆದರೆ ಅದು ಕುಮಾರಸಂಭವ, ಇದು ಗಿರಿಜಾ ಕಲ್ಯಾಣ. ಹೆಸರಿನ ಹೆಸರಿನ ವ್ಯತ್ಯಾಸದಲ್ಲಿ ಇಬ್ಬರ ದೃಷ್ಟಿ ವ್ಯತ್ಯಾಸವಿದೆ. ಮೂಲದಲ್ಲಿ ಹರಿಹರನು ಮಾಡಿಕೊಂಡ ಮಾರ್ಪಾಡುಗಳಲ್ಲಿ ಬೃಹಸ್ಪತಿಯ ದೌ ದೈತ್ಯ, ವಿಷ್ಣುವಿನಿಂದ ಕಾಮನ ಮನವೊಲಿಸುವಿಕೆ, ವಟುವೇಷದ ಶಿವನನ್ನು ಕುಪಿತಳಾದ ಗಿರಿಜೆ ವಿಭೂತಿಯಿಂದ ಹೊಡೆಯುವುದು ಇವು ಮಹತ್ವದವು. ಕೊನೆಯದಂತೂ ಯಾವ ಮೂಲದಲ್ಲಿಯೂ ಇಲ್ಲದ ಹೊಸ ಕಲ್ಪನೆಯಾಗಿ ಗಿರಿಜೆಯ ಪಾತ್ರವಿಶೇಷವನ್ನು ಚೆನ್ನಾಗಿ ಪ್ರಕಾಶಿಸುತ್ತದೆ. ಮೊದಲನೆಯದರಲ್ಲಿ ಬೃಹಸ್ಪತಿಯ ಪಾತ್ರಕ್ಕೆ ಕವಿ ಬಹಳ ಅನ್ಯಾಯ ಮಾಡಿದ್ದಾನೆ ಎಂಬ ಆಕ್ಷೇಪಣೆಯಿದೆ. ಬಹಳ ಅನ್ಯಾಯವೆಂದು ತಿಳಿದಿದ್ದರೂ ಕಾಮನ ಪ್ರತಾಪವರ್ಣನೆಯ ರಸಬದಲ್ಲಿ ರಭಸದಲ್ಲಿ ಬೃಹಸ್ಪತಿಯ ಚಿತ್ರಣವು ತೂಕತಪ್ಪಿದೆ ಎಂದೊಪ್ಪಬೇಕು. ಇದೇ ರೀತಿ ವಿಷ್ಣು ಕಾಮ್ ವಿಷ್ಣು ಕಾಮರ ಸಂವಾದದಲ್ಲಿ ನಯವು ಕಡಿಮೆಯಾಗಿದೆ, ವಿಸಂಗತಿಯೂ ತೋರಿದೆ. ಆದರೂ ಕೊನೆಗೆ ಅದು ಪಡೆದ ತಿರುವು ಮೆಚ್ಚುವಂತಿದೆ. ಕಾವ್ಯದ ಮೊದಲಿನಿಂದ ಕೊನೆಯವರೆಗೆ ವರ್ಣನೆಯ ಮೇಲೆ ವರ್ಣನೆಗಳು ಬಂದಿರುವುದರಿಂದ ಕಥಾಗತಿ ಮುಂದ ಮಂದವಾಗುತ್ತದೆ. ಪೂರ್ವಾರ್ಧಕ್ಕಿಂತ ಉತ್ತರಾರ್ಧದಲ್ಲಿ ಕಥೆಯ ಓಟ ಹೆಚ್ಚುವುದು, ವರ್ಣನೆಗಳಿಗೂ ಸೌ ಸಂದರ್ಭೋಚಿತ್ಯ ಬರುವುದು. ಸಂವೇಗವಾದ ಕಥನಕಲೆ ಹರಿಹರನ ಹುಟ್ಟುಗುಣ ಎಂಬುದಕ್ಕೆ ಇಲ್ಲಿ ನಿದರ್ಶನವಿದೆ. ಜೊತೆಗೆ ಸಂತೋಷ, ಸಂಭ್ರಮ, ಭಕ್ತಿ ವಿರಹಗಳ ಸಂದರ್ಭ ಬಂದಾಗ ಈ ಕಲೆ ಅತ್ಯಂತ ಸಹಜ ಸಮೃದ್ಧವಾಗುತ್ತದೆ. ಕವಿಯ ಎಲ್ಲ ಶಕ್ತಿಗಳು ಕಾಮ್ ಕಾವುಗೊಂಡು ನಿರ್ಮಾಣದ ಎತ್ತರಕ್ಕೆ ಹಾತೊರೆಯುತ್ತವೆ. ಗಿರಿಜಾ ಕಲ್ಯಾಣ ಶಿವಲೀಲೆಯ ದೇವಾಸುರ ಸಂಘರ್ಷದ ದೈವಿಕತೆ. ಒಂದರ್ಥದಲ್ಲಿ ಇದು ಸಾಂಕೇತಿಕಾರ್ಥವುಳ್ಳ ರೂಪಕವೂ ಹೌದು. ಮಾನವ ಪಾತ್ರಗಳ ನಿರೀಕ್ಷೆ ಇಲ್ಲಿ ಇಲ್ಲಿರಬೇಕಾಗಿಲ್ಲ. ಆದರೆ ಗಿರಿಜೆ ಮಾನವ ಅಂಶಗಳಿಂದ ಕೂಡಿದ ದೈವೀ ಪಾತ್ರವಾಗಿದ್ದಾಳೆ. ಪರ್ವತರಾಜನ ಮಗಳಾಗಿ ಹುಟ್ಟಿ ದೈವೀ ಸೌಂದರ್ಯ, ತಪಶ್ಶಕ್ತಿ ಉಳ್ಳವಳಾದರೂ, ಶಿವಭಕ್ತಿ ತನ್ನ ತನ್ಮಯಳಾದರೂ ಮಾನವ ಸಹಜವಾದ ಸ್ವಾಭಿಮಾನ, ಕ್ರೋಧ, ಛಲಗಳನ್ನು ಪ್ರಖರವಾಗಿ ತೋರಿಸುತ್ತಾಳೆ. ಭವಾನಿ ಮಾ ಭವಾನಿ ಮಾಣಿ ಎಂದು ಹರಿಹರನು ಅವಳಿಗೆ ಕೊಟ್ಟ ವಿಶೇಷಣವು ಯಥಾರ್ಥವಾಗಿದೆ. ಈ ಮಾಣಿತ್ವದ ನಿರೂಪಣೆಗಾಗಿಯೇ ವಸ್ತುರಚನೆ ಆದಂತಿದೆ. ಶಿವನ ಶಿವನಿದ್ದಲ್ಲಿಯೇ ತಾನು ಬಂದು ಪೂಜಿಸಿದರೆ ಕಣ್ಮರೆಯಾದನು, ಅದರಿ ಅದರಿಂದಾನಿರ್ದಲ್ಲಿಗೆ ಸಮಂತು ತನ್ನದೇ ತರ್ಪಂ ಎಂದು ಗಿರಿಜೆ ಛಲದಿಂದ ಹೇಳುತ್ತಾಳೆ. ನಿಕೃಷ್ಟಾತ್ಮ ಎಂದು ಅವನನ್ನು ಹೀಗಳೆಯುತ್ತಾಳೆ. ಮುಂದೆ ಅವಳು ಉಗ್ರ ತಪಸ್ಸನ್ನು ಮಾಡಿ ಅವನನ್ನು ಒಲಿಸಲಾಗಿ ವಟುವೇಷದ ವಟುವೇಷದಲ್ಲದವನು ಬಂದಾಗ ಕನಲಿದ್ದು ಅವಳ ಮಾನವೀಯತೆಗೆ ಸಾಕ್ಷಿಯಾಗಿದೆ. ಗಿರಿಜೆಯ ತಾಯಿ, ತಂದೆ, ನಾರದ, ಬೃಹಸ್ಪತಿ, ಕಾಮರತಿ ಇವರೆಲ್ಲರಲ್ಲಿ ಹರಿಹರನು ಲೌಕಿಕ ಪಾತ್ರಗಳ ಮಿತಿ ಮರ್ಯಾದೆಗಳನ್ನು ಅಲ್ಲಲ್ಲಿ ವರ್ಣಿಸಿದ್ದಾನೆ. ಶಿವಪಾರ್ವತಿಯರ ಲಗ್ನ ಸಮಾರಂಭದ ವರ್ಣನೆಯಂತೂ ವಿವರಗಳಲ್ಲಿ ಶೈವ ಸಂಪ್ರದಾಯದ ಮದುವೆಯ ವರ್ಣನೆಯಾಗಿದೆ. ಒಟ್ಟಿನಲ್ಲಿ ಗಿರಿಜಾ ಕಲ್ಯಾಣವು ಸತ್ಕಾವ್ಯ, ಮಹಾಕಾವ್ಯವಲ್ಲ. ಈ ತೀರ್ಮಾನಕ್ಕೆ ಕಾರಣಗಳೆಂದರೆ ಮೊದಲನೆಯದು ಮಾರ್ಗಕಾವ್ಯದ ಸಂಪ್ರದಾಯ ಶರಣತೆ ಮತ್ತು ಸ್ವಂತ ಪ್ರತಿಭೆಯ ನವೀನತೆ ಇವುಗಳ ಸಂಘರ್ಷದಿಂದ ಈ ಕೃತಿಯಲ್ಲಿ ಅಪಕ್ವತೆ, ಅಸಂಗತಿಗಳು ತಲೆದೋರಿವೆ. ಅಷ್ಟಾದಶ ವರ್ಣನೆಗಳ ವ್ಯಾಮೋಹಕ್ಕೆ ಕವಿ ಒಳಗಾಗಿದ್ದಾನೆ. ಅವುಗಳ ಸಂದರ್ಭೋಚಿತ್ಯಗಳನ್ನು ಯಾವಾಗಲೂ ಗಮನಿಸಿ ಗಮನಿಸಿಲ್ಲ. ವಿಷಯ ನವೀನ, ಭಾವ ಶಿವಪರ, ಆದರೆ ವರ್ಣನೆ ಸಂಪ್ರದಾಯ ಶರಣವಾಗಿದೆ. ವೇಶ್ಯಾವಾಟಿಯನ್ನು ನೋಡಲು ಪರ್ವತರಾಜನೊಡನೆ ನಾರದನು ಹೋದ್ದು ಇದರಿಂದ ನಿಷ್ಪನ್ನವಾದ ಅಸಂಗತಿಗಳಲ್ಲಿ ಒಂದು. ಎರಡನೇದು, ಪಾತ್ರಗಳ ದಿವ್ಯ ಮಾನವ ಅಂಶಗಳ ಮೇಳವಿಕೆಯಲ್ಲಿ ಹೊಂದಿಕೆ ಕಡಿಮೆಯಾಗಿದೆ. ಶಿವನ ಅರ್ಧಾಂಗಿಯೂ ಆದಿಶಕ್ತಿಯೂ ಆದ ಗಿರಿಜೆ ಬಾಲ್ಯದಿಂದಲೂ ಶಿವಮಯಳಾಗಿದ್ದು ಆಮೇಲೆ ತೋರಿದ ವ್ಯಕ್ತಿಮಹತ್ವದಲ್ಲಿ ದಿವ್ಯತೆ ಮಾನವತೆಗಳ ಅತಿರೇಕದ ತುದಿಗಳನ್ನು ಒಮ್ಮೊಮ್ಮೆ ತೋರುತ್ತಾಳೆ. ಮೂರನೆಯದು, ಗಿರಿಜಾ ಕಲ್ಯಾಣವೇ ಇದರ ಮುಖ್ಯ ವಿಷಯವಾದರೂ ತಾರಕೋಸಾರ ತಾರಕಾಸುರ ಸಂಹಾರಕನಾದ ಕುಮಾರನ ಜನ್ಮಸೂಚನೆಯ ಇಲ್ಲದೆ ಈ ಕೃತಿ ಅಪೂರ್ಣವಾಗಿದೆ. ಆದರೆ ಗಿರಿಜೆಯ ಪಾತ್ರಕಲ್ಪನೆಗನುಗುಣವಾದ ಕಥಾರಚನೆ, ಕಾಮದಹನ, ರತಿವಿಲಾಪ, ವಟುವೇಷ ಸಂದರ್ಭ ಈ ಮುಂತಾದ್ದರ ರಸೋತ್ಕಟ ನಿರೂಪಣೆ, ನಿರರ್ಗಳವಾದ ವ್ಯಕ್ತಿವಿಶಿಷ್ಟವಾದ ಶೈಲಿ, ಅಸಾಧಾರಣ ಕಲ್ಪ ಕಲ್ಪಕತೆ, ಶಿವಕವಿತ್ವವುಳ್ಳ ಪ್ರಸನ್ನ ಲಲಿತ ಚಂಪುವಿನ ಹೊಸ ನಿರ್ಮಾಣ ಈ ಗುಣಗಳಿಂದ ಹರಿಹರನು ಮಹಾಕವಿತ್ವದ ಮೂಲಶಕ್ತಿಯನ್ನು ತೋರ್ಪಡಿಸಿದ್ದಾನೆ. ರಗಳೆಗಳ ಮೇಲ್ಮೆ ಮೇಲ್ಮೆಗೆ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾನೆ ಎಂಬುದು ನಿಸ್ಸಂಶಯ. ಶಿವಗಣದ ರಗಳೆಗಳು ಹರಿಹರನ ವ್ಯಕ್ತಿತ್ವ ಸಿದ್ಧಿಯ ಪತಾಕೆಗಳು. ಅವುಗಳ ಎತ್ತರ, ಸೊಬಗು ಬೇರೆ ಬೇರೆಯಾದರೂ ಒಂದೇ ವ್ಯಕ್ತಿತ್ವದ ಪರಿಪಾಕದಲ್ಲಿ ಅವುಗಳ ಮೂಲ ಆಧಾರವಿದೆ. ಅವುಗಳ ಕಥಾವಸ್ತು ಭಿನ್ನವಾದರೂ ಕಾವ್ಯರೂಪ, ವರ್ಣನೆ, ಶೈಲಿಗಳಲ್ಲಿ ಒಂದೇ ಪ್ರತಿಭೆಯ ಕೈವಾಡವಿದೆ. ಹರಿಹರನ ಕೃತಿಯೆಂದು ಹೆಸರು ಹೇಳದೆ ಸಹ ಗುರುತಿಸಲು ಬರು ಬರುವಷ್ಟು ಅದು ನಿಚ್ಚಳವಾಗಿದೆ. ಆದರೆ ಈ ರಗಳೆಗಳೆಷ್ಟು ಎಂಬುದು ಖಚಿತವಾಗಿ ತಿಳಿದಿಲ್ಲ. ಹಲವಾರು ಕಾರಣಗಳಿಂದ ತಿಳಿಯುವುದು ಕಷ್ಟವಾಗಿದೆ. ಅನೇಕ ವಿದ್ವಾಂಸರು ಈ ವಿಷಯದಲ್ಲಿ ಸಂಶೋಧನೆ ಮಾಡಿ ತಂತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದ್ದಾರೆ. ಹಿರೇಮಲ್ಲೂರು ಈಶ್ವರನ್ ಅವರು ಇದೊಂದೇ ವಿಷಯವನ್ನು ಕುರಿತು ಪರಿಶೋಧನೆಯನ್ನು ಮಾಡಿ ಹರಿಹರನ ರಗಳೆಗಳ ಸಂಖ್ಯೆ ನೂರ ಆರು ಎಂದು ನಿರ್ಧರಿಸಿ ನಿರ್ಧರಿಸಿರುವರು. ಹಲವರು ಇದನ್ನು ಅನುಮೋದಿಸಿದರು.
ಅನುಮೋದಿಸಿರುವರು. ಎಚ್. ದೇವೀರಪ್ಪನವರು ಅವು ತೊಂಬತ್ತೊಂದು ಮಾತ್ರ ಎಂದು ತೀರ್ಮಾನಕ್ಕೆ ಬಂದಿರುವರು. ತಾತ್ಪೂರ್ತಿಕವಾಗಿ ನಾವು ಈಶ್ವರನ್ ಅವರ ನಿರ್ಧಾರವನ್ನು ಒಪ್ಪಿಕೊಂಡಿದ್ದೇವೆ. ಈ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳ ಸಾರವನ್ನು ಆಸಕ್ತರು ತಿಳಿದುಕೊಳ್ಳಬಹುದು. ಸಾಮಾನ್ಯವಾಗಿ ಪ್ರತಿಯೊಂದು ಒಬ್ಬ ಶಿವಭಕ್ತನ ಚರಿತೆ ಕೆಲವು ತೀರಾ ಚಿಕ್ಕವು, ಕೆಲವು ಮಧ್ಯಮ, ಕೆಲವು ದೊಡ್ಡ ದೊಡ್ಡವಾಗಿವೆ. ಅರವತ್ತ್ಮೂರು ಪುರಾತನರ ಅಂದರೆ ಪೆರಿಯ ಪುರಾಣದಲ್ಲಿ ಹೇಳಿದ ತಮಿಳುನಾಡಿನ ಶಿವಭಕ್ತರ ಕಥೆಗಳು, ಬೇರೆ ಬೇರೆ ಶಿವಭಕ್ತರ ಕಥೆಗಳು, ವೀರಶೈವ ಶರಣರ ಚರಿತ್ರೆಗಳು, ಇದಲ್ಲದೆ ಪುಷ್ಪರಗಳೆ ಮುಂತಾಗಿ ಚರಿತ್ರೆವಲ್ಲದ ವಿಷಯಗಳುಳ್ಳವು. ಹೀಗೆ ಈ ರಗಳೆಗಳಿರುತ್ತವೆ. ವಿವಿಧ ಲಯದಿಂದ ಕೂಡಿದ ರಗಳೆಯನ್ನು ವರ್ಣಕಗಳಿಗಾಗಿ ಪಂಪಾದಿ ಕವಿಗಳು ವಿರಳವಾಗಿ ಬಳಸಿದ್ದರು. ಹರಿಹರನು ಕತೆ, ವರ್ಣನೆ ಮುಂತಾದ ಅಖಂಡ ವಾಹಿನಿಗೆ ರಗಳೆಯನ್ನು ಮೊತ್ತ ಮೊದಲನಿಗಾಗಿ ಬಳಸಿದನು. ಆದಿ ಅಂತ್ಯಪ್ರಾಸ, ಮಾತ್ರಾನಿಲಯ, ಪಾದಸಂಖ್ಯೆಯ ಅನಿಯಮ ಇವೆಲ್ಲ ಕೂಡಿದ ರಗಳೆ ಇಲ್ಲವೇ ರಗಟಾಬಂಧವು ಅವನ ಅನಿರ್ಬಂಧವಾದ ಲಯಬದ್ಧವಾದ ಕಾವ್ಯವ್ಯವಹಾರಕ್ಕೆ ಯೋಗ್ಯವಾ ಯೋಗ್ಯವಾಹಕವಾಯಿತು. ಕೆಲವು ಉದ್ದಣ್ಣ ರಗಳೆಯ ಕೃತಿಗಳಲ್ಲಿ ವೈವಿಧ್ಯಕ್ಕಾಗಿ ಒಂದು ಸ್ಥಳಪದ್ಯ, ಇನ್ನೊಂದು ಗದ್ಯ, ಹೀಗೆ ವಿಶಿಷ್ಟ ಚಂಪು ಪ್ರಕಾರವನ್ನು ಅವನು ನಿರ್ಮಿಸಿಕೊಂಡನು. ರಗಳೆಗಳೆಲ್ಲ ಹೆಚ್ಚಾಗಿ ಶಿವಭಕ್ತರ ಚರಿತ್ರೆಗಳು, ಅನುಪೂರ್ವಿಯಿಂದ ಬಂದ ಕಥೆಗಳು. ಹಾಗೆ ನೋಡಿದರೆ ಅವು ಬೇಸರ ತರುವ ರಗಳೆಗಳೇ ಆಗಬಹುದಾಗಿತ್ತು. ಅಲ್ಲಲ್ಲಿ ಹಾಗೆ ತೋರಲು ಅವಕಾಶವಿದೆ. ಒಟ್ಟಿನಲ್ಲಿ ಮಾತ್ರ ಹರಿಹರನ ಭಕ್ತ ಪ್ರಕೃತಿಯ ಪ್ರಭಾವದಿಂದ, ಸಹಜ ಪ್ರತಿಭೆಯ ಪ್ರ ಪ್ರಸಾದದಿಂದ ಅವು ಜೀವಂತ ಉಜ್ವಲ ಚಿತ್ರಗಳಾಗಿವೆ. ಮೂಲಕತೆಯ ಲೋಹವನ್ನು ತನ್ನ ಕಲ್ಪನೆಯ ಸ್ಪರ್ಶದಿಂದ ಸುವರ್ಣವಾಗಿಸಿ ಕಾವ್ಯಾತ್ಮ ಚರಿತೆಗಳ ರಾಶಿಯನ್ನೇ ಅವನು ಕನ್ನಡಕ್ಕೆ ನೀಡಿದ್ದಾನೆ. ಕೇವಲ ಚರಿತ್ರೆ ಇಲ್ಲವೇ ಕೇವಲ ಕಾವ್ಯ ಅವುಗಳಲ್ಲಿ ಅವುಗಳಲ್ಲಿಲ್ಲ. ಗುಣದೃಷ್ಟಿಯಿಂದ ಈ ರಗಳೆಗಳು ಹೆಚ್ಚು ಕಡಿಮೆಯಾಗಿವೆ. ಅವುಗಳಲ್ಲಿ ಬಸವರಾಜ ದೇವರ ರಗಳೆ ಹರಿಹರನ ಶ್ರೇಷ್ಠ ಕೃತಿ, ಅಲ್ಪ ಗಾತ್ರದಲ್ಲಿದ್ದ ಮಹಾಕೃತಿ. ಬಸವಣ್ಣನ ಬಾಹ್ಯ ಚರಿತ್ರೆಗಿಂತ ಅಂತರಂಗ ಚರಿತ್ರೆ ಅಂದರೆ ಭಕ್ತಿ ಜೀವನದ ರಸಚಿತ್ರವನ್ನು ಹರಿಹರನು ಅದರಲ್ಲಿ ಸಂಪೂರ್ಣವಾಗಿ ಸಂಪೂರ್ಣ ತನ್ ತನ್ಮಯನಾಗಿ ಕೊಟ್ಟಿದ್ದಾನೆ. ಬಸವಣ್ಣನ ವ್ಯಕ್ತಿತ್ವಕ್ಕೂ ಅವನದಕ್ಕೂ ಅತ್ಯಂತ ಸಾಮ್ಯವಿರಬೇಕು. ಬಸವರಾಜ ದೇವರ ರಗಳೆಯ ಮೂರನೇ ಸ್ಥಳದಲ್ಲಿ ಪೂಜೆಗೆ ಹೂಕೊಯ್ಯುವ ಸಂದರ್ಭ ವರ್ಣನೆಯನ್ನು ಅವನ ಪುಷ್ಪರಗಳೆಯೊಡನೆ ಹೋಲಿಸಿದರೆ ಅದು ತಿಳಿಯುವಂತಿದೆ. ಎರಡರಲ್ಲಿಯೂ ಅದೇ ಭಕ್ತಿ ಪಾರವಶ್ಯ, ಅದೇ ಸಂಭ್ರಮ. ಅಳಿಯರಗದ ನಿಲ ನಿಲ ನಲುಗದ ರವಿಕರಂ ಪುಗದ ಎಂಬ ಪಾದವು ಕೂಡ ಎರಡರಲ್ಲಿ ಒಂದೇ ಅದೇ ಆಗಿದೆ. ಬಸವರಾಜ ದೇವರ ರಗಳೆಯ ಅನೇಕ ಸನ್ನಿವೇಶ ಸಂವಾದ ವರ್ಣನೆಗಳಲ್ಲಿ ಏಕತಾನವಾದ ಭಾವನಿರ್ಭರತೆ, ಭವ್ಯ ಕಲ್ಪಕತೆ, ವಾಕ್ಸಹಜತೆಗಳು ಮೂಡಿಬರುತ್ತವೆ. ಉದಾಹರಣೆಗೆ ಮೂರನೇ ಸ್ಥಳದಲ್ಲಿಯ ಶಿವಪೂಜೆಗಳಲ್ಲಿ ಶಿವಪೂಜೆ, ನಾಲ್ಕರಲ್ಲಿಯ ಗುರುಕಾರುಣ್ಯ ಈ ಸಂದರ್ಭಗಳಲ್ಲಿ ನೋಡಬಹುದು. ಹರಿಹರನ ಉತ್ಸಾಹಪೂರ್ಣವಾದ ವ್ಯಕ್ತಿತ್ವದ ಮೂಲಕ ಕ್ವಚಿತ್ತಾಗಿ ವರ್ಣನೆ ಮಿತಿಮೀರಬಹುದು, ಮಾತು ಮಿಕ್ಕಿರಬಹುದು. ಈ ದೋಷವು ಕಪ್ಪು ಕಲೆಯಿಂದ ಅವನ ಗುಣಾತಿಶಯವು ಇನ್ನಷ್ಟು ಇನ್ನಿಷ್ಟು ಬೆಳಗಾಗುತ್ತದೆ. ನಂಬಿಯಣ್ಣನ ರಗಳೆಯು ಬಸವರಾಜ ದೇವರ ರಗಳೆಯಷ್ಟೇ ಪ್ರಭಾವಿಯಾದ ಕೃತಿಯಾದರೂ ಒಟ್ಟು ಪರಿಣಾಮದಲ್ಲಿ ಮಹಾಕೃತಿ ಅಲ್ಲವೆಂಬುದು ನಮ್ಮ ಮತ. ಅದರಲ್ಲಿ ಶೃಂಗಾರ ಭಕ್ತಿಗಳ ಸಮ್ಮಿಶ್ರ ಚಿತ್ರವು ಉಜ್ವಲವಾಗಿದೆ, ಕಲ್ಪನೆ ಎತ್ತರಕ್ಕೆ ಹಾರಿದೆ. ಆದರೆ ಮೂಲಕತೆಗೆ ಕಟ್ಟುಬಿದ್ದು ಹರಿಹರ ಬಿಡಿಸಿದ ನಂಬಿಯಣ್ಣನ ವ್ಯಕ್ತಿತ್ವದ ಚಿತ್ರ ಬಸವಣ್ಣನ ಚಿತ್ರದಷ್ಟು ಸಮಗ್ರತೆಯಿಂದ ಕೂಡಿಲ್ಲ, ಸಂಪೂರ್ಣವಾಗಿ ಹೃದಯವಾಗಿಲ್ಲ. ಅವನು ಪರವೆ ಸಂಕಿಲೆಯರಲ್ಲಿ ತೋರಿದ ಪ್ರಣಯ ಈಶ್ವರನ ಆಜ್ಞೆಗೆ ಅನುಗುಣವಾಗಿ ಉತ್ಕಟವಾಗಿದ್ದರೂ ಮನುಷ್ಯ ಜೀವನದ ಉಚ್ಚ ಮೌಲ್ಯಗಳಿಗೆ ವಿರುದ್ಧವಾಗುತ್ತವೆ. ಹೀಗಾಗಿ ಆ ಪಾತ್ರದ ಉದಾತ್ತತೆಗೆ ಕುಂದು ಬಂದಿದೆ. ಅವನ ಚಂಚಲ ಶೃಂಗಾರ ಸ್ಥಿರಭಕ್ತಿಗಳ ಸಮನ್ವಯವಿಲ್ಲದೆ ಹೋಗುತ್ತದೆ. ಬಸವಣ್ಣನ ಭಕ್ತಿ ಸ್ಥಾಯಿ ಸಂಚಾರಿ ಪವಾಡಗಳಿಂದ ಪೋಷಿತವಾಗುತ್ತಾ ಹೋಗಿ ಸಮಗ್ರ ರಸತ್ವವನ್ನು ಹೊಂದಿದ್ದರೆ ನಂಬಿಯಣ್ಣನಲ್ಲಿ ಅದು ಪೋಷಣೆ ಹೊಂದದೆ ಅಸಮಗ್ರವಾಗಿದೆ. ಬಸವರಾಜದೇವರ ರಗಳೆಯ ಕತೆ ಅಪೂರ್ ಅಪೂರ್ಣವಾಗಿ ದೊರೆತಿದ್ದರೂ ವ್ಯಕ್ತಿಚಿತ್ರ ಪೂರ್ಣ ವ್ಯಕ್ತಿಚಿತ್ರ ಪೂರ್ಣ ಸಮಗ್ರ. ನಂಬಿಯಣ್ಣನ ಕತೆ ಪೂರ್ಣವಾಗಿ ಪೂರ್ಣವಾಗಿದ್ದರೂ ವ್ಯಕ್ತಿಚಿತ್ರ ಅಪೂರ್ಣ ಅಸಮಗ್ರ. ಹೀಗಿದ್ದರೂ ಇದರಲ್ಲಿ ಪ್ರಥಮ ದರ್ಶನ ಪ್ರಣಯ ರತಿಕ್ರೀಡೆಯಂಥ ಶೃಂಗಾರಿಕ ಸಂದರ್ಭಗಳನ್ನು, ವೃದ್ಧ ಮಹೇಶ್ವರನ ಹಾಸ್ಯಪ್ರಧಾನ ಸನ್ನಿವೇಶವನ್ನು ಹರಿಹರನು ಮಹಾಕವಿ ಯೋಗ್ಯವಾಗಿ ಚಿತ್ರಿಸಿದ್ದಾನೆ. ಇಲ್ಲಿಯ ಗದ್ಯಶೈಲಿ ಪದ್ಯಕ್ಕಿಂತ ಮಿಗಿಲಾದ ಶಕ್ತಿಯನ್ನು ಕಾಂತಿಯನ್ನು ಪಡೆದಿದೆ. ಇನ್ನುಳಿದ ರಗಳೆಗಳಲ್ಲಿ ಕಥನಕಲೆಯ ದೃಷ್ಟಿಯಿಂದ ತಿರುನೀಲಕಂಠ ರಗಳೆ, ಮಹಾದೇವಿಯಕ್ಕನ ರಗಳೆಯಂತೆ ಕೆಲವು ಮೆಚ್ಚುಗೆಯಾಗುತ್ತವೆ. ವ್ಯಕ್ತಿ ಮಹಿಮೆಯ ದೃಷ್ಟಿಯಿಂದ ಪ್ರಭುದೇವರ ರಗಳೆ, ರೇವಣಸಿದ್ದೇಶ್ವರ ರಗಳೆಯಂಥವು ಮನಸೆಳೆಯುತ್ತವೆ. ಮಲುಹಣ್ಣನ ರಗಳೆಯಲ್ಲಿ ಕಾಮವು ಪಶ್ಚಾತ್ತಾಪ ಪುನೀತವಾಗಿ ಭಕ್ತಿಯಲ್ಲಿ ಪರ್ಯವಸಾನಗೊಂಡದ್ದರಿಂದ ರಸೋತ್ಕಟ ನಿರೂಪಣೆ ಅರ್ಥಪೂರ್ಣವಾಗಿ ಬಂದಿದೆ. ಗುಂಡಯ್ಯನ ರಗಳೆ ಚಿಕ್ಕದಾದರೂ ಅದರಲ್ಲಿಯ ರುದ್ರನಾಟ್ಯ ವರ್ಣನೆ ಭವ್ಯ ಸೌಂದರ್ಯವನ್ನು ತಾಳಿದೆ. ಹಲವು ರಗಳೆಯ ಕಥೆಗಳಲ್ಲಿ ಅಸಂಭವ ಅಸಂಗತಿಗಳಿವೆ, ಮತೀಯ ಅಸಹನೆಯ ಗುರುತುಗಳಿವೆ. ಹರಿಹರನು ಮೂಲವನ್ನು ಪ್ರಮುಖ ಕಥಾಂಶಗಳಲ್ಲಿ ಭಕ್ತಿಯಿಂದ ಅನುಸರಿಸಿದ ಕಾರಣ ಅವನ್ನು ತಿದ್ದುವ ಸ್ವಾತಂತ್ರ್ಯವೂ ಅವನಿಗಿರಲಿಲ್ಲ. ಅವನ ಪ್ರಕೃತಿಗೂ ಇದು ಇಷ್ಟವಾಗಿರಲಿಲ್ಲ. ಅವನ್ನೆಲ್ಲ ಕೃತಿಗಳಲ್ಲಿ ಭಕ್ತಿ ನಿರ್ಭರವಾದ ಉತ್ಸಾಹಪೂರ್ಣವಾದ ಒಂದು ವ್ಯಕ್ತಿತ್ವವು ಹೊರಹೊಮ್ಮಿದೆ. ಅವನ ಕಲ್ಪನೆಗಳಲ್ಲಿ ಒಂದು ವಿಶೇಷವಾದ ಶಿವದೃಷ್ಟಿ ಸರ್ವತೋಮುಖವಾಗಿದೆ. ಶಿವಕವಿ ಎಂಬ ಬಿರುದನ್ನು ಸಾರ್ಥಕಗೊಳಿಸಿದೆ. ಅವನ ಶೈಲಿಯಲ್ಲಿ ಪ್ರೀತಿ ಸಂತೋಷ ಸೂಚಕವಾದ ಕ್ರಿಯಾಪದಗಳ ಮಾಲಿಕೆ, ಉದ್ಗಾರ, ಸ್ವರಾನುಕರಣಗಳ ವೆಗ್ಗಲ, ಪುನರುಕ್ತಿಗಳ ಹೇರಳ, ಒಂದು ಮಾತನ್ನು ಹಲವು ಥರದಿಂದ ಹೇಳಿಯೂ ದಣಿಯದ ಪದಪುಂಜ ಇವನ್ನು ಎಲ್ಲ ಕಡೆ ಗುರುತಿಸಬಹುದು. ಗದ್ಯ ಪದ್ಯ ಎರಡರಲ್ಲಿಯೂ ವಾಣಿ ಸಹಜ ಸಂಪನ್ನವಾಗಿ ನೆರೆಬಂದ ತೊರೆಯಾಗಿ ಹರಿಯುತ್ತದೆ. ಅದರಲ್ಲಿ ತೇಲುವ ಕಸಕಡ್ಡಿಗಳಂತೆ ದೋಷಗಳಿದ್ದರೂ ಅವು ಕಣ್ಣೊತ್ತುವುದಿಲ್ಲ. ಅವುಗಳಿಂದ ಒಮ್ಮೊಮ್ಮೆ ಕಳೆ ಏರುತ್ತದೆ. ಹರಿಹರನು ಕನ್ನಡದ ಮಹಾಕವಿಗಳಲ್ಲಿ ಒಬ್ಬ. ವಿಶೇಷವಾಗಿ ವಿಶೇಷವಾಗಿ ವ್ಯಕ್ತಿ ಸಂಪತ್ತಿಯನ್ನು ಪಡೆದು ಸಾಹಿತ್ಯ ಸಂಪತ್ತಿಯಲ್ಲಿ ಅದನ್ನು ಪಡಿಮೂಡಿಸಿದ ಮಹಾಕವಿಯವನು. ಬಸವೇಶ್ವರನು ಉಳಿದ ಶರಣರು ಬೆಳಗಿಸಿದ ಕ್ರಾಂತಿಯ ದಾರಿಯಲ್ಲಿ ನಡೆದು ಅವನು ತನ್ನ ಪ್ರಾತಿ ಪ್ರಾತಿಭ ಸೃಷ್ಟಿಯಿಂದ ಹರಿಹರ ಮಾರ್ಗ ಎಂಬುದನ್ನು ನಿರ್ಮಾಣ ಮಾಡಿದನು. ಇಲ್ಲಿಗೆ ಪ್ರಕರಣ ಮುಗೀತು. ಅಂದರೆ ಪ್ರಕರಣ ಹದ್ ಹದಿನಾರು ಮುಗೀತು. ಇನ್ನು ನೆಕ್ಸ್ಟ್ ಪ್ರಕರಣ ಹದಿನೇಳು ರಾಘವಾಂಕ ಮತ್ತು ಪದ್ಮರಸರು ಬರ್ತಾರೆ. ಈಗ ಇವ ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ.
ಅದೇ ರೀತಿ ಯಾರಾದರೂ ನಿಮ್ಮಲ್ಲಿ friends P C P S I ಓದ್ತಿದ್ರೆ ಅವ್ರಿಗೂ ಕೂಡ ನಮ್ಮ ಚಾನಲ್ನ ಶೇರ್ ಮಾಡ್ಬೋದು. ಯಾಕಂದರೆ ನಾವು P C P S I ಸಂಬಂಧಪಟ್ಟಂಗೆ ಮಾಹಿತಿನ ಹಾಕ್ತಿರ್ತೀವಿ ಮತ್ತು ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತಿರ್ತೀವಿ. ಅದಕ್ಕೋಸ್ಕರ ಯಾರಾದರೂ ಓದೋರಿದ್ದರೆ ಅವ್ರು ಶೇರ್ ಮಾಡಿ. ಇಷ್ಟೊತ್ತು ಕೇಳಿದ ಎಲ್ಲರಿಗೂ ಧನ್ಯವಾದಗಳು. Thank you.